ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಿಮ್ಮ ರಾಶಿ ಚಕ್ರದ ಆಧಾರದ ಮೇಲೆ ಯಾವ ರುದ್ರಾಕ್ಷಿಯನ್ನು ಧರಿಸಿದರೆ ಶುಭ ಗೊತ್ತಾ? ಎಲ್ಲ ತರಹದ ರುದ್ರಾಕ್ಷಿಯು ನಿಮಗೆ ಹೊಂದಾಣಿಕೆಯಾಗುವುದಿಲ್ಲ. ನಮ್ಮ ರಾಶಿಗೆ ಅನುಗುಣವಾದ ರುದ್ರಾಕ್ಷಿಯನ್ನು ಧರಿಸುವುದು ಸೂಕ್ತ. ನಿಮ್ಮ ರಾಶಿಗೆ ಸರಿ ಹೊಂದುವ ರುದ್ರಾಕ್ಷಿ ಯಾವುದು ಎನ್ನುವುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ರುದ್ರಾಕ್ಷಿಯು ಶಿವನಿಗೆ ಸಂಬಂಧಿಸಿದೆ ಎಂದು ನಂಬಲಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಇದು ಶಿವನ ಕಣ್ಣೀರಿನಿಂದ ಮಾಡಿದ ಮಣಿ. ಅದನ್ನು ಧರಿಸುವುದರಿಂದ ಶಿವನ ಕೃಪೆ ಸಿಗುತ್ತದೆ. ಈ ಅತ್ಯಂತ ಶುಭ ಕಂಪನಗಳಿಂದಾಗಿ ವ್ಯಕ್ತಿಯು ಜೀವನದ ಯಾವುದೇ ತೊಂದರೆಗಳನ್ನು ತೊಡೆದು ಹಾಕಬಹುದು. ಜ್ಯೋತಿಷ್ಯದಲ್ಲಿ ಮಾತ್ರವಲ್ಲದೆ ವೈಜ್ಞಾನಿಕ ಪ್ರಕಾರದ ಸಂಶೋಧನೆಗಳಲ್ಲೂ ರುದ್ರಾಕ್ಷಿ ಬಹಳ ಶುಭ ಎಂದು ಉಲ್ಲೇಖಿಸಲಾಗಿದೆ. ಇದರ ಜೊತೆಗೆ ಉತ್ತಮ ಆರೋಗ್ಯಕ್ಕಾಗಿ ಇದನ್ನು ಧರಿಸಲು ವೈದ್ಯರು ಶಿಫಾರಸು ಮಾಡುತ್ತಾರೆ. ಇದು ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡುತ್ತದೆ ಮತ್ತು ಅನಾರೋಗ್ಯ ಮತ್ತು ಉದ್ವೇಗದಿಂದ ದೂರವಿರುತ್ತದೆ. ಅನೇಕ ಸಂದರ್ಭಗಳಲ್ಲಿ ಈ ಸಾಮಾನ್ಯ ಕಾಣುವ ಬೀಡ್ಸ್ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಅದ್ಭುತ ಕೆಲಸ ಮಾಡುತ್ತದೆ. ಆದಾಗ್ಯೂ ನಿಮ್ಮ ಚಿಹ್ನೆ ಮತ್ತು ರುದ್ರಾಕ್ಷ ನಡುವೆ ಅವಿನಾಭಾವ ಸಂಪರ್ಕವಿದೆ. ನಿಮ್ಮ ರಾಶಿಯ ಆಧಾರದ ಮೇಲೆ ನಿಮಗೆ ಉತ್ತಮವಾದ ರುದ್ರಾಕ್ಷಿ ಯಾವುದೆಂದು ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೇಷರಾಶಿ. ಮೇಷರಾಶಿಯು ಬೆಂಕಿಯ ಅಂಶದ ಚಿಹ್ನೆ ಮತ್ತು ಮಂಗಳವು ಈ ಚಿಹ್ನೆಯ ಅಧಿಪತಿ. ಈ ಚಿಹ್ನೆಯ ಸ್ಥಳೀಯರು ಶುಭ ಫಲಿತಾಂಶವನ್ನು ಪಡೆಯಲು ಮೂರು ಮುಖದ ರುದ್ರಾಕ್ಷಿಯನ್ನು ಧರಿಸಬೇಕು. ವೃಷಭ ರಾಶಿ. ಈ ರಾಶಿಯ ಜನರು ಭೂಮಿಯ ಅಂಶ ಹೊಂದಿದ್ದಾರೆ ಮತ್ತು ಅವರ ಅಧಿಪತಿ ಗ್ರಹ ಶುಕ್ರ. ಈ ರಾಶಿಯವರು ಆರು ಮುಖದ ರುದ್ರಾಕ್ಷಿ ಧರಿಸಬೇಕು. ಇದನ್ನು ಧರಿಸುವುದರಿಂದ ವೃಷಭ ರಾಶಿಯವರು ಸುಲಭವಾಗಿ ಅಡೆತಡೆಗಳನ್ನು ತೊಡೆದು ಹಾಕಬಹುದು. ಮಿಥುನ ರಾಶಿ. ರುದ್ರಾಕ್ಷಿಯನ್ನ ಮಿಥುನ ರಾಶಿಯವರಿಗೆ ಶುಭವೆಂದು ಪರಿಗಣಿಸಲಾಗಿದೆ. ಈ ರಾಶಿಯವರು ಪಂಚಮುಖಿ ಮತ್ತು 13 ಮುಖದ ರುದ್ರಾಕ್ಷವನ್ನು ಸಹ ಧರಿಸಬಹುದು. ಇವುಗಳನ್ನು ಧರಿಸುವುದರಿಂದ ಅವರು ಅನೇಕ ಅನುಕೂಲಕರ ಫಲಿತಾಂಶಗಳನ್ನು ಪಡೆಯಬಹುದು. ಕಟಕ ರಾಶಿ. ಈ ರಾಶಿಯ ಅಧಿಪತಿ ಚಂದ್ರ. ದ್ವಿಮುಖಿ ರುದ್ರಾಕ್ಷಿಯು ಕಟಕ ರಾಶಿಯ ಜನರಿಗೆ ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಈ ಚಿಹ್ನೆಯ ಜನರು ಎರಡು ಮುಖಿ ರುದ್ರಾಕ್ಷಿಯನ್ನು ಧರಿಸಿದರೆ ಅವರು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನು ಪಡೆಯುತ್ತಾರೆ. ಇದರೊಂದಿಗೆ ಅವರು ಮನಸ್ಸನ್ನು ಸಹ ನಿಯಂತ್ರಿಸಲು ಸಾಧ್ಯವಾಗುತ್ತದೆ. ಸಿಂಹರಾಶಿ. ಸಿಂಹರಾಶಿಯ ಅಧಿಪತಿ ಸೂರ್ಯ. ಪರಿಣಿತ ಜ್ಯೋತಿಷಿಗಳ ಪ್ರಕಾರ 12 ಮುಖಿ ರುದ್ರಾಕ್ಷಿಯು ಈ ಜನರಿಗೆ ಬಹಳ ಶುಭ. ಇದು ಆರೋಗ್ಯದಲ್ಲಿ ಕೆಲವು ಉತ್ತಮ ಬದಲಾವಣೆಗಳೊಂದಿಗೆ ಅವರ ಜೀವನದಲ್ಲಿ ಉತ್ತಮ ಯಶಸ್ಸನ್ನು ತರಬಹುದು.
ಕನ್ಯಾ ರಾಶಿ. ಈ ರಾಶಿ ಚಿಹ್ನೆಯ ಅಧಿಪತಿ ಬುಧ. ಇವರು ಚತುರ್ಮುಖ ರುದ್ರಾಕ್ಷಿ ಧರಿಸಿದರೆ ಶುಭವೆಂದು ಪರಿಗಣಿಸಲಾಗಿದೆ. ಈ ರಾಶಿ ಚಕ್ರದ ಸ್ಥಳೀಯರಿಗೆ ಯಾವುದೇ ಚರ್ಮ ಕಾಯಿಲೆ ಇದ್ದರೆ ಅವರು ರುದ್ರಾಕ್ಷಿಯನ್ನು ಧರಿಸಿದರೆ ಕಾಯಿಲೆಯನ್ನು ತೊಡೆದು ಹಾಕುತ್ತಾರೆ. ಇದರ ನೇರ ಶಕ್ತಿಯು ವ್ಯಕ್ತಿಯನ್ನು ಗುಣಪಡಿಸುತ್ತದೆ. ತುಲಾರಾಶಿ. ತುಲಾರಾಶಿಯ ಅಧಿಪತಿ ಶುಕ್ರ. ಈ ರಾಶಿಯವರು 6 ಮುಖಿ ಮತ್ತು 7 ಮುಖಿ ರುದ್ರಾಕ್ಷಿ ಧರಿಸಿದರೆ ಉತ್ತಮ ಎಂದು ಪರಿಗಣಿಸಲಾಗಿದೆ. ಈ ಎರಡೂ ರುದ್ರಾಕ್ಷಗಳನ್ನು ಧರಿಸುವುದರಿಂದ ಜೀವನದಲ್ಲಿ ಅನೇಕ ತೊಂದರೆಗಳಿಂದ ಅವರನ್ನು ರಕ್ಷಿಸುತ್ತದೆ. ಅಲ್ಲದೆ ಇದು ಸಮೃದ್ಧಿ ಮತ್ತು ಆರೋಗ್ಯವನ್ನು ತರುತ್ತದೆ. ವೃಶ್ಚಿಕ ರಾಶಿ. ಮಂಗಳ ಗ್ರಹವು ವೃಶ್ಚಿಕ ಚಿಹ್ನೆಯ ಅಧಿಪತಿ. ಈ ರಾಶಿಯ ಜನರು 3 ಮುಖಿ ರುದ್ರಾಕ್ಷಿ ಧರಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಈ ರುದ್ರಾಕ್ಷಿ ಧರಿಸುವುದರಿಂದ ಅವರು ಅನೇಕ ಶುಭ ಫಲಿತಾಂಶಗಳನ್ನು ಪಡೆಯಬಹುದು. ಧನುರಾಶಿ. ಧನುರಾಶಿಯವರು ಗುರುಗ್ರಹದ ಆಡಳಿತಕ್ಕೆ ಬರುತ್ತಾರೆ. ಈ ಚಿಹ್ನೆಯ ಸ್ಥಳೀಯರು 5 ಮುಖಿ ರುದ್ರಾಕ್ಷಿಯನ್ನು ಧರಿಸಬೇಕು. ಇದು ಅವರಿಗೆ ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಮಕರ ರಾಶಿ. ಮಕರ ರಾಶಿಯವರು ನ್ಯಾಯದ ದೇವರಾದ ಶನಿಯ ಆಡಳಿತಕ್ಕೆ ಬರುತ್ತಾರೆ. 7 ಮುಖಿ ಮತ್ತು 14 ಮುಖಿ ರುದ್ರಾಕ್ಷಿಯು ಈ ರಾಶಿಯವರಿಗೆ ಶುಭ ಎಂದು ಪರಿಗಣಿಸಲಾಗಿದೆ. ಈ ಚಿಹ್ನೆಯ ಜನರು ಈ ಎರಡೂ ರುದ್ರಾಕ್ಷಿಗಳನ್ನು ಧರಿಸಿದರೆ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತಾರೆ. ಕುಂಭರಾಶಿ. ಈ ರಾಶಿ ಚಕ್ರದ ಸ್ಥಳೀಯರು ಸಹ ಶನಿ ಗ್ರಹದ ಆಡಳಿತಕ್ಕೆ ಬರುತ್ತಾರೆ. ಈ ಜನರಿಗೆ 14 ಮುಖಿ ಮತ್ತು 7 ಮುಖಿ ರುದ್ರಾಕ್ಷಿಯು ಶುಭ. ಅದನ್ನು ಧರಿಸುವುದರಿಂದ ಅವರು ಸಮೃದ್ಧಿ ಮತ್ತು ಆರೋಗ್ಯವನ್ನು ಪಡೆಯಬಹುದು. ಮೀನರಾಶಿ. ಮೀನರಾಶಿಯ ಜನರಿಗೆ ಮೇಲಿನ 11 ರಾಶಿಯವರಿಗೆ ಶಿಫಾರಸು ಮಾಡಲಾದ ಎಲ್ಲ ರುದ್ರಾಕ್ಷಿಗಳು ಸಹ ಒಳ್ಳೆಯದು. ಏಕೆಂದರೆ ಈ ರಾಶಿಯು ಗುರುವಿನ ಆಡಳಿತಕ್ಕೆ ಬರುತ್ತದೆ. ಆದರೂ ಈ ರಾಶಿಯವರಿಗೆ ಪಂಚಮುಖಿ ರುದ್ರಾಕ್ಷಿಯು ಒಳ್ಳೆಯದೆಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.